ಕ್ಲೀನರ್ ಅಂತ ಇದು ಯಾವ್ದೇ ಟೂ ವೀಲರ್ ಗಾಡಿಗಾದ್ರೂ ಚೈನ್ ಕ್ಲೀನರ್ ವಾಶ್ ಮಾಡ್ಕೊಂಡ್ರೆ ಪೂರ್ತಿ ಕ್ಲೀನ್ ಆಗುತ್ತೆ ಅದ್ ಬಂದ್ರೆ ಮೋಟಾ ಮ್ಯಾಕ್ಸ್ ಅಂತಾವ ಇದು ಬಂದು ಪಾಲಿಸ್ ಬರುತ್ತೆ ಅದೇ ಚೈನ್ ಗಾಡಿಗಳ ಮಾಡಿದ್ರೆ ಚೈನ್ ಬರುತ್ತೆ ಮತ್ತೆ ಅದ್ ಬಿಟ್ರೆ ಇದು ಮೋಟಲ್ ಅಂತವ ಇದು ಚೈನ್ ಕ್ಲೀನರ್ ಬರುತ್ತೆ ಮತ್ತೆ ಇದು ಆರನ್ ಅಂತ ಇದೆ ಗಾಡಿ ಟೂ ವೀಲರ್ ಆರನ್ ಇದೆ ಅದು ಒಳ್ಳೆ ಪ್ರಾಡಕ್ಟ್ ತಗೊಳ್ಳಿ ಮತ್ತೆ ಮ್ಯಾಕ್ಸ್ ಅಂತ ಏರ್ ಫಿಲ್ಟರ್ ಇದೆ ಟೂ ವೀಲರ್ ಗೆ ಇದ್ರೂ ಒಳ್ಳೆ ಬ್ರಾಂಡೆಡ್ ಇದೆ ತಗೊಂಡು ಒಳ್ಳೆ ಮೈಲೇಜ್ ಗಾಡಿ ಮೋಕ್ಸಿ ಅಂತ ಇದಿದೆ ಇದು ಏರ್ ಫಿಲ್ಟರ್ ಇದೆ ಇದು ಹಾಕಿಸ್ಕೊಂಡ್ರೆ ಮೈಲೇಜ್ ಗಾಡಿ ಉತ್ತಮವಾಗಿ ಮೈಲೇಜ್ ಬರುತ್ತೆ ಅದ್ ಬಂದ್ರೆ ಇದು ಬಂದ್ರೆ ಇದಿದೆ ಲೈಟಿಂಗ್ಸ್ ಇದೆ ಟೂ ವೀಲರ್ ಈ ಲೈಟ್ ಎಲ್ ಇಡಿ ಲೈಟ್ ಪೂರ್ತಿ ಇದ್ದು ಬರುತ್ತೆ ನಿಮ್ಗೆ ಒಳ್ಳೆ ಬೆಳಕು ಕೊಡುತ್ತೆ ಆಪೋಸಿಟ್ ಗಾಡಿಗಳು ಯಾವ ಅಂದ್ರೆ ನಿಮ್ಗೆ ಬೆಳಕಲ್ ಬಿದ್ದು ದಾರಿ ಕಾಣುತ್ತೆ ಅದ್ ಬಂದ್ರೆ ಸರ್ ಹೆಲ್ಮೆಟ್ ಇಲ್ಲಿಂದ ಹಿಡಿದು ಐನೂರು ರೂಪಾಯಿ ಹಿಡಿದು ಸರ್ ಒಂದು ಒಂದೂವರೆ ಸಾವಿರ ರೂಪಾಯಿ ಗಂಟೆ ಹೆಲ್ಮೆಟ್ ಇದೆ ಪೂರ್ತಿ ಒಬ್ಬ ಏನತ್ತ ಬೈಕ್ ಸವಾರ್ಗೆ ಏನ್ ಬೇಕು ರಕ್ಷ ರಕ್ಷಾಕ ಏನ್ ಬೇಕು ಪೂರ್ತಿ ಇರ್ಲಿ ಮತ್ತೆ ಐನೂರಿಂದ ಹಿಡಿದು ಸಾವಿರ ಒಂದ್ ಸಾವಿರ ಎರಡು ಎರಡೂವರೆ ಸಾವಿರ ಗಂಟೆ ಇದೆ ಸರ್ ಹೆಲ್ಮೆಟ್ ಅದ್ ಬಂದ್ರೆ ಸರ್ ಇನ್ನ ಮ್ಯಾಗ್ವಿಲ್ ಸರ್ ಕಾರವು ಶಿಫ್ಟ್ ಆಗ್ಬೋದು ಮತ್ತೆ ಯಾವ್ದೇ ಒಂದು ಪ್ರತಿ ಒಂದು ಗಾಡಿಗಳಿಗಾದ್ರೂ ಆ ಮ್ಯಾಗ್ವಿಲ್ ದೊರೀತದೆ ಅದ್ ಬಂದ್ರೆ ಸರ್ ಇನ್ನ ಇನ್ನಿದ್ ಬಂದ್ರೆ ಇನ್ನು ಬಂಪ್ ಇದು ಪೈಪ್ ಸಿಗುತ್ತೆ ನ್ಯೂ ಮಾಡೆಲ್ ಅಲ್ಲಿ ಬಿಟ್ಟಿದ್ದಾರೆ ಮತ್ತೆ ಅದ್ ಬಂದ್ರೆಗಡ್ ಬರ ಸಿಗುತ್ತೆ ಆರ್ ಎಕ್ಸ್ ಮಡ್ಗಡ್ಗಳು ಸಿಗುತ್ತೆ ನಿಮ್ಗೆ ಬ್ರಾಂಡೆಡ್ ಆಯಿಲ್ಗಳು ನಿಮ್ ಬ್ರಾಂಡೆಡ್ ಗಳು ಸಿಗುತ್ತೆ ಮೋಟಲ್ ಸಿಗುತ್ತೆ ಶೆಲ್ ಅಡ್ವಾನ್ಸ್ ಸಿಗುತ್ತೆ ಕ್ಯಾಸ್ಟ್ರಾಲ್ ಸಿಗುತ್ತೆ ಪವರ್ ಸಿಗುತ್ತೆ ಮತ್ತೆ ಆಯಿಲ್ ಸಿಗುತ್ತೆ ಇನ್ನ ಸರ್ ಬಂದ ಕಾರಿ ಟಮ್ದು ಕಾರ್ ಐಟಮ್ ಅಲ್ಲಿ ಬಂದ್ರೆ ಸರ್ ನಿಮ್ಗೆ ಒಳ್ಳೊಳ್ಳೆ ಸ್ಪೀಕರ್ ಸಿಗುತ್ತೆ ಆಂಪು ಬರ್ ಸ್ಪೀಕರ್ ಇದೆ ಬಂದು ಅದ್ ಬಂದು ಇನ್ನ ಸರ್ ಇವು ಇವು ಪಿಂಚರ್ ಇದು ಸ್ಪೀಕರ್ ಇದ್ದೆ ಇವು ಇವು ಒಳ್ಳೆ ಕ್ವಾಲಿಟಿ ಬರುತ್ತೆ ಒಳ್ಳೆ ಸೌಂಡ್ಸು ಎಲ್ಲ ಕ್ಲ ಸಿಗುತ್ತೆ ನಿಮ್ಗೆ ಅದ್ ಬಂದ್ರೆ ಸರ್ ಇದು ಆಕ್ಸಿಸ್ ಸರ್ವಿಸ್ ಅಂತ ಇದೆ ಆಕ್ಸಿ ಸರ್ವಿಸ್ ಗಾಡಿಗೆ ಏನೇನು ಡೆಕೋರೇಷನ್ ಬೇಕು ಆಕ್ಸೆಸ್ ಸರ್ವಿಸ್ ಅಲ್ಲಿ ಎಲ್ಲಾ ಡೆಕೋರೇಷನ್ ಗಾಡಿದು ನಿಮ್ಗೆ ಸ್ಪಾಟ್ಸ್ ಗಳು ಸಿಗುತ್ತೆ ಇನ್ನು ಸರ್ ನೋಡಿ ಕೀ ಗೊಂಚಿಂದ ಹಿಡಿದು ಪ್ರತಿ ಒಂದು ಆರ್ ಎಕ್ಸ್ ಏನು ಬಾಡಿಗಳು ಇದು ಇಂಜಿನ್ ಬಾಡಿಗಳು ಸಿಗುತ್ತೆ ಅದೆಲ್ಲ ಸಿಗುತ್ತೆ ಕೀ ಗೊಂಚ್ ಸಿಗುತ್ತೆ ಲೈಟಿಂಗ್ಸ್ ಒಳ್ಳೆ ಒಳ್ಳೆ ಇಂಡಿಕೇಟರ್ ಗಳು ಇದಾವೆ ಇವಾಗ ಬಂದಂತ ನ್ಯೂ ಮಾಡಲು ಇಂಡಿಕೇಟರ್ ಗಳು ಇವು ಆಮೇಲೆ ಸಾಕತ್ ಜೋರಿದೆ ಸರ್ ಇವು ಸಾಕಪ್ ಜಾರ್ ಬಂದು ಒಳ್ಳೆ ಉತ್ತಮ ಸಾಕಬ್ ಜಾರ್ ಗಳು ಇದಾವೆ ಇದನ್ನ ತಗೊಳ್ಳಿ ಮಾರ್ಜಿನ್ ರೇಟ್ ಮಾಡ್ಕೊಡ್ತೀವಿ ಇದ್ ಬಂದು ಸರ್ ಕಾರ್ದು ಪರ್ಫ್ಯೂಮ್ ಸರ್ ಇದು ಕಾರ್ದು ಪರ್ಫ್ಯೂಮ್ ಬರುತ್ತೆ ಇದು ಇದನ್ನ ಹಾಕೊಂಡ್ರೆ ನಿಮ್ಗೆ ಒಳ್ಳೆ ಬಾ ಒಳ್ಳೆ ಸುವಾಸನೆ ಸಿಗುತ್ತೆ ಮತ್ತೆ ಮಾರ್ಜಿನ್ ಬಂದ್ರೆ ಮಾರ್ಜಿನ್ ರೇಟ್ ಹಾಕೊಡ್ತೀವಿ ಅಡ್ರೆಸ್ ಇದು ವಿನಾಯಕ ಆಟೋಮೊಬೈಲ್ ಸರ್ವಿಸ್ ಹೊಸ ರಸ್ತೆ ಕೆಹರ್ಪೇಟೆ ಇಂಡಿಯನ್ ಗ್ಯಾಸ್ ಪಕ್ಕ ಇರುತ್ತೆ ಬಂದ್ರೆ ನಿಮ್ಗೆ ಮಾರ್ಜಿನ್ ರೇಟ್ ಅಲ್ಲಿ ಏನಿದೆ ಮಾರ್ಜಿನ್ ರೇಟ್ ಅಲ್ಲಿ ಒಳ್ಳೆ ಬೆಲೆ ಕೊಟ್ಟು ನಿಮ್ಗೆ ಮನೇಲಿ ಏನಿದೆ ಸರ್ ಅದ್ರ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಂಡು ಕೊಡ್ತೀವಿ ಸರ್ ಇದು ಅದಂತ ಇವರು ಮಲೀಕರಾದಂತ ಕುಮಾರ್ ಅವರು ಇವರು ಇವರೇ ಕೆ ಎಸ್ ಮಲೀಕರ್ ಇವರು ಇವ್ರು ಬಂದ್ರೆ ಇವ್ರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೇನು ಮಾರ್ಜಿನ್ ರೈಟ್ ಮಾಡ್ಕೊಡ್ತಾರೆ